ಎರಡು ಕಣ್ಣುಗಳು ಬ್ಲೈಂಡ್ ಇದು.
ಹಾಂ,
ಇದು ಕ್ಯಾಪ್ಚರ್ ಮಾಡಿದಾಗಿಂದನೂ ಕಂಪ್ಲೀಟ್ ಬ್ಲೈಂಡೇ ಇದೆ.
ಎಲ್ಲಿ ಸಿಕ್ತು ಇದು? ಹೇಗೆ ಇದ್ರ ಹೆಸರೇನು?
ಸೊ ಇದು ಇದ್ರ ಹೆಸರು ಕೇಶವ ಅಂತ ಹೇಳಿ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಹದಿನೇಳು ಹದಿನೆಂಟರಲ್ಲಿ ಕ್ಯಾಪ್ಚರ್ ಮಾಡಿದ್ದು ಈ ಆನೆನ.
ಹಾಂ ಹಾಂ ಹಾಂ
ಸೊ ಕ್ಯಾಪ್ಚರ್ ಮಾಡಿ ತಂದಾಗಿಂದನೂ ಈಗ ಮನುಷ್ಯರಿಗೆ ಕಣ್ಣಲ್ಲಿ ಪೊರೆ ಬಂದು ಕಂಪ್ಲೀಟ್ ಇದಾಗುತ್ತೆ, ಬ್ಲೈಂಡ್ ಆಗ್ತಾರೆ.
ಹ್ಞೂ ಹ್ಞೂ
ಅದೇ ಥರ ಇದಕ್ಕೂ ಕಂಪ್ಲೀಟ್ ಕಾಡಲ್ಲಿದ್ದಾಗಲೇ ಕಂಪ್ಲೀಟ್ ಪೊರೆ ಬಂದು ಬ್ಲೈಂಡ್ ಆದಂಥ ಆನೆ.
ಓಕೆ.
ಈ ಮದ ಬಂದಿದೆ ಅಂತ ಹೇಳ್ತೀವಲ್ಲ ಆನೆಗೆ, ಮದ ಬಂದಾಗ ಇಲ್ಲಿಂದ ಒಂದು ಆಯಿಲ್ ಥರ ಇದಾಗುತ್ತೆ, ಸೆಕ್ರೇಟ್ ಆಗುತ್ತೆ.
ಹಾಂ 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 ಓ ಓಕೆ.
ಸೊ ಅಲ್ಲಿ ನೋಡಿದಾಗ್ಲೇ ನಮಗೆ ಗೊತ್ತಾಗೋದು ಆನೆಗೆ ಮದ ಬಂದಿದೆಯಾ ಇಲ್ವಾ ಅಂತ ಹೇಳಿ.
ಹಾಂ, ಮದ ಬಂದಂಗೆ ಆಡ್ತಾರೆ ಅಲ್ಲ, ಒಳ್ಳೆ ಆನೆ ಮದ ಬಂದಂಗೆ ಅಂತಾರಲ್ಲ, ಯೂಶಲಿ ಮದ ಬಂದಾಗ ಹೆಂಗೆ ಆಡುತ್ತೆ ಆನೆ?
ಹಾಂ ಹಾಗೆ
ಇವಾಗ ಏನು ಮಾಡ್ತಾ ಇದ್ದಾರೆ? ಅದು ಉಂಡೆ ಉಂಡೆ ಕಟ್ಟು ಏನು ಕೊಡ್ತಾ ಇದ್ದಾರೆ?
ಇವಾಗ ಈಗ ಇದರಲ್ಲಿ ಇದಕ್ಕೆ ಫುಡ್ ಏನು ಕೊಡ್ತೀವಿ ಅಂತ ಅಂದರೆ, ಈಗ ಡಾಕ್ಟ್ರು ಪ್ರಿಸ್ಕ್ರೈಬ್ ಮಾಡಿರ್ತಾರೆ ಅನ್ನ, ಅಕ್ಕಿ ಮತ್ತು ಕುಚಲಕ್ಕಿ, ತೆಂಗಿನಕಾಯಿ, ಬೆಲ್ಲ ಮತ್ತು ಅದ್ರ ಜೊತೆಗೆ ಹುಲ್ಲು.
ಹ್ಞೂ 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 ಓಕೆ. ಓ
ಎಷ್ಟು ಈ ಥರ ಹಿಂಗೆ ಕಟ್ ಈ ಥರ ಕಟ್ಕೊಂಡು ಈಗ ಆನೆ ಕಾಡಿಗೆ ಬಿಡೋಕೆ ಹೋಗ್ತಾರೆ, ಕರ್ಕೊಂಬರೋ ಟೈಮಿಗೆ ಅವಾಗ ಯೂಸ್ ಆಗೋದಕ್ಕೆ ಅಂತೇಳಿ ಅದು ಕುಚ್ಚರೆ ಅಂತ ಕಟ್ಕೋತಾರೆ, ಕುಚ್ಚರೆ ಅಂತ ಅಂತಾರೆ ಅದಕ್ಕೆ.
ಹ್ಞೂ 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 ಕುಚ್ರೆ. ಹಾಂ
ಅದನ್ನು ಕಟ್ಕೋತಾರೆ ಈ ಥರ.
ಹಾಂ
ಇದು ಈ ಥರ ಗುಂಡಿ ಮಾಡ್ಕೊಂಡಂಗೆ ಮಾಡ್ಕೊಂಡು ಅದರೊಳಗಡೆ ಇದನ್ನ ಹಾಕೊಂಡು ತಿನ್ನಿಸ್ತಾರೆ.
ಹ್ಞೂ ಹ್ಞೂ ಇಲ್ಲಿ ಇವಾಗ ತಿನ್ನಿಸ್ತಾ ಇರೋದು.
ಇಲ್ಲಿ ಇಲ್ಲಿ ತಿನ್ನಿಸೋದು ಹೀಗೆ. ಹ್ಞೂ ಇಲ್ಲಿಗೆ ತಿನ್ನಿಸೋದು ಇಲ್ಲಿ ತಿನ್ನಿಸ್ತಾರೆ, ಇವ್ರು ತೋರಿಸ್ತಾರೆ.
ಓಕೆ.
ಗೂಡು ಬಂದಿದ್ದೀನಿ.
ಆನೆಗಳಿಗೆ ಇಷ್ಟನಾ ಇದು?
ಹಾ, ತುಂಬಾ ಇಷ್ಟ ಇದು.
ಹಾಂ, ಇದಿಷ್ಟು
ಬೆಳಗ್ಗೆ ಮುದ್ದೆ ಕೊಟ್ಟು ಹನ್ನೆರಡು ಗಂಟೆಗೆ, ಹನ್ನೆರಡು ಗಂಟೆ ರಾಗಿ ಮುದ್ದೆ.
ಹ್ಞೂ ಹ್ಞೂ
ಮುದ್ದೆ ಕೊಟ್ಟು ಇದು ಬೆಲ್ಲ ಇದಿಷ್ಟು ಈ ಥರ.
ಹ್ಞೂ ಓ, ಬೆಲ್ಲ ಸ್ವೀಟ್ ಅಲ್ಲ?
ಹೌದು, ಸ್ವೀಟು. ಹಾಗಾಗಿ ಹೌದು ಹೌದು.
ಈವನ್ ಆನೆಗಳು ಜಾಸ್ತಿ ಕಬ್ಬು, ಭತ್ತ ಇದಕ್ಕೆಲ್ಲ ಹಾವಳಿ ಮಾಡ್ತಾ ಇರ್ತಾವ ಆಗವಾಗ ಅವಾಗ.
ಹಾಂ, ಅವಳೆ ಮಾಡಿ ಕಬ್ಬು ಇದು ಅದೇ ಕಬ್ಬು ಜಾಸ್ತಿ ತಿನ್ನುತ್ತೆ ಅಂದರೆ ಸ್ವೀಟ್ ಜಾಸ್ತಿ ತಿನ್ನುತ್ತೆ, ಹಾಗಾಗಿ ಬೆಲ್ಲ ತುಂಬ ಆಸೆ ಮಾಡ್ತವೆ ಅಷ್ಟೆ.
ಹಾಂ ಹ್ಞೂ ಓಕೆ.
ಸೊ ಇದಿಷ್ಟು ಒಂದು.
ಎಷ್ಟು ಕಟ್ಕೋತಾರೆ?
ಈಗ ಇದು ಎಷ್ಟು ಅಂತಂದ್ರೆ ಅದು ಅವ್ರಿಗೆ ಅವರ ಅಂದಾಜಿಗೆ ಎಷ್ಟು ಬೇಕು ಅನ್ನೋದನ್ನ ಕಟ್ಕೋತಾರೆ.
ಹ್ಞೂ ಓಕೆ.
ಇಷ್ಟೇ ಕಟ್ಕೋಬೇಕು ಅಂತ ಏನಿಲ್ಲ. ಆದರೆ ಇದಕ್ಕೆ ಕೊಡೋದು ನಾವು ಇದಕ್ಕೆ ಏನು ಒಂದು ದಿನದ ರೇಷನ್ ಏನಂತ ಅಂದರೆ, ಈಗ ಒಂದು ಮರಿ ಹಾಕಿರೋ ಆನೆಗೆ ಇದಕ್ಕೆ ಹತ್ತು ಕೆ ಜಿ ಅಕ್ಕಿ ಅಥವಾ ಭತ್ತ.
ಹ್ಞೂ ಹ್ಞೂ ಹ್ಞೂ
ಈಗ ಮರಿ ಹಾಕಿರೋ ಆನೆ ಅಥವಾ ಇದಿರೋದು ಏನು ಪ್ರೆಗ್ನೆಂಟ್ ಇರೋವಂಥ ಆನೆಗಳಿಗೆ ಭತ್ತ ಕೊಡಲ್ಲ, ಅಕ್ಕಿನೇ ಕೊಡೋದು.
ಹ್ಞೂ ಹ್ಞೂ ಹ್ಞೂ
ಹತ್ತು ಕೆ ಜಿ ಅಕ್ಕಿ, ಅದಾದಮೇಲೆ ಹತ್ತು ಕೆ ಜಿ ಹತ್ತು ಕೆ ಜಿ ಇದು ಹುಲ್ಲು, ಮತ್ತು ಒಂದು ಕೆ ಜಿ ಅಲ್ಲ ಒಂದು ಕೆ ಜಿ ಬೆಲ್ಲ,
ಹ್ಞೂ ಹ್ಞೂ
ಐದು ತೆಂಗಿನಕಾಯಿ.
ಐದು ಐದು ತೆಂಗಿನಕಾಯಿ, ಮತ್ತು ಒಂದು ಒಂದು ಕೆ ಜಿ ಹುರುಳಿಕಾಳು, ಒಂದು ಕೆ ಜಿ ರಾಗಿ ಹಿಟ್ಟು, ಅರ್ಧ ಕೆ ಜಿ ಕುಚಲಕ್ಕಿದು ಮುದ್ದೆ.
ಹ್ಞೂ ಹ್ಞೂ ಓಕೆ. ಇಷ್ಟೆಲ್ಲ ತಿನ್ನುತ್ತಾ?
ಇಷ್ಟು ಅದಕ್ಕೆ. ಅಷ್ಟು ಇಷ್ಟೆಲ್ಲ ತಿನ್ನುತ್ತಲ್ಲ, ಅದು ಕಡಿಮೆ ಅದಕ್ಕೆ.
ಖುಷಿ ಖುಷಿ ಅದಕ್ಕಿವಾಗ. ಓ
ಅದು ನಾವು ಅದಕ್ಕೆ ಅದ್ರ ಹೊಟ್ಟೆ ತುಂಬಿಸ್ಲಿಕ್ಕೆ ಆಗಲ್ಲ, ಅದಕ್ಕೋಸ್ಕರನೇ ತಗೊಂಡೋಗಿ ಮತ್ತೆ ಕಾಡಿಗೆ ಬಿಡೋದು.
ಓಕೆ.
ಹೊಟ್ಟೆ ತುಂಬ ಮೇವಿಲ್ಲ ಅಂದರೆ ಕಾಡಿಗೆ ಬಿಡಬೇಕು.
ಹ್ಮ್ ಹ್ಮ್ ಇವಾಗ ಕಾಯಿ ಹೊಡ್ಕೊಂಡು ಅಲ್ಲೇ ತೆಗ್ದು.
ಹೌದು, ಕಾಯಿ ಹೊಡೆದು ಈ ಥರ ಹೀಗೆ ತಕ್ಕೋಬೇಕು.
ಹ್ಮ್ ಓಕೆ.
ಲೈಕ್ ಸರ್, ಇದನ್ನೊಂದು ಬಕೆಟ್ ಒಳಗಡೆ ಹಾಕಿಟ್ರೆ ತಿನ್ನಲ್ವಾ ಅದೇ ತಗೊಂಡು?
ಹ್ಮ್ ಇಲ್ಲ, ಅದೇ ತಗೊಂಡು ತಿನ್ನುತ್ತೆ, ಚೆಲ್ಕೊಳ್ಳುತ್ತೆ ಎಲ್ಲ.
ಹಾಂ. ಓಹೋ.
ನಿಮಗೆ ಹುಲ್ ತಿನ್ನಲ್ಲ ಅವಾಗ, ಬರೀ ಅದನ್ನ ಮಾತ್ರ ತಿನ್ಕೊಳ್ಳುತ್ತೆ.
ಹುಲ್ ತಿನ್ನಲ್ಲ, ಬರೀ ಅಕ್ಕಿ ತಿಂತದೆ.
ಹಾಂ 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 ಹಾಂ
ಹುಲ್ ಹುಲ್ ತಿನ್ನಿಸ್ಬೇಕಲ್ಲ, ಹಾಗಾಗಿ ಹುಲ್ಲಿಗೆ ಆ ಥರ ಸುತ್ತಿ ಇದನ್ನ ಮಾಡಿಬಿಟ್ಟು ಹುಲ್ಲೊಳಗಡೆ ಇಟ್ಬಿಟ್ಟು ಕೊಟ್ರೆ ಹುಲ್ಲು ತಿನ್ನುತ್ತೆ, ಇದನ್ನು ತಿನ್ಕೊಳ್ಳುತ್ತೆ.
ಹಾಂ. ಆನೆ ಅವರೇಜ್ ಹಸ್ರು ಜಾಸ್ತಿ ತಿನ್ನುತ್ತಾ, ಒಣಗಿದ ಹುಲ್ ಜಾಸ್ತಿ ಇಷ್ಟಪಡುತ್ತಾ, ಹೇಗೆ?
ಹಸಿರು ಜಾಸ್ತಿ ತಿನ್ನುತ್ತೆ. ಈಗ ನಿಮ್ಮ ಈಗ ಮನೇಲಿ ಹಸು ಸಾಕಿದ್ರೆ ಹಸುಗೆ ಹೇಗೆ ಹಸು ಇದ್ರ ಟೈಮಲ್ಲಿ ಹೊರಗಡೆ ಮೇಯೋದಕ್ಕೆ ತುಂಬಾ ಇಷ್ಟಪಡುತ್ತೆ, ಕಟ್ಟಿ ಹಾಕೋದಕ್ಕೆ ಯಾವುದಕ್ಕೆ ಇಷ್ಟಪಡಲ್ಲ.
ಹ್ಮ್ ಹ್ಮ್
ಇದೇನಂತಂದ್ರೆ ಏನೋ ಟೈಮ್ ಬೀಯಿಂಗ್ ಬೇಕು ಅಷ್ಟೇ, ಅದಕ್ಕೆ ಇದೇ ಇದೇ ಬೇಕು ಅಂತ ಏನಿಲ್ಲ.
ಹ್ಮ್ ಹ್ಮ್ ಹ್ಮ್.
ಅದು ಕಾಡಿಗೆ ಬಿಟ್ಟರೆ ಅದಕ್ಕೆ ಚೆನ್ನಾಗಿ ಮೇಯ್ಲಿಕ್ಕೆ ಬಿಟ್ಟರೆ ಸಾಕು, ಒಳ್ಳೆ ಮೇವಿರೋ ಕಡೆ ಬಿಟ್ಟರೆ ಇನ್ನೂ ಖುಷಿಯಾಗಿ ತಿನ್ನುತ್ತೆ, ಇಲ್ಲಿಗಿಂತ ಚೆನ್ನಾಗಿ ಮೇಯುತ್ತೆ ಅಲ್ಲಿ.
ಓಕೆ.
ಹ್ಮ್
ಓ
ಅದು ನಿದ್ದೆ ಮಾಡ್ತಾ ಇದೆ ಈಗ ಒಂದು ಇಷ್ಟೊತ್ತ ಆಟ ಆಡ್ತು ಎಲ್ಲ ಸುಸ್ತಾಯ್ತು, ಮಲಗ್ತೀವಾಗ.
ಹ್ಮ್, ಮರಿ. ಹ್ಮ್ ಹ್ಮ್. ಅದೇ ಅಲ್ಲ ಅವಾಗ ತುಂಟಾಟ ಮಾಡಿದ್ದು.
ಹಾಂ ಹೌದು, ಇದೇನೆ.
ಹ್ಮ್. ಇವಾಗ ನೋಡಿ ಎಷ್ಟು ಸಾಫ್ಟ್ ಆಗಿ ಮಲಗ್ಬಿಟ್ಟಿದೆ
ಅಂಕಿಮಿ ಚಾರದಲ್ಲಿ. ಹಾಂ ಏನು
ಹ್ಞೂ
ಇದು.
ದಲೈ ದಲೈ ದಲೈ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.
ಸರ್, ನಿಮ್ಮಲ್ಲಿ ಒಂದು ಸ್ಪೆಷಲ್ ಆನೆ ಇದೆ ಅಂತ ಹೇಳಿದ್ರಲ್ಲ, ಇದೇನಾ ಅದು?
ಹಾಂ ಹೌದು, ಇದೆ. ಎರಡೂ ಕಣ್ಣುಗಳು ಬ್ಲೈಂಡ್ ಇದು.
ಹಾ.
ಇದು ಕ್ಯಾಪ್ಚರ್ ಮಾಡಿದಾಗಿಂದನೂ ಕಂಪ್ಲೀಟ್ ಬ್ಲೈಂಡೇ ಇದೆ.
ಎಲ್ಲಿ ಸಿಕ್ತು ಇದು, ಹೇಗೆ, ಇದ್ರ ಹೆಸರೇನು?
ಸೊ ಇದು ಇದ್ರ ಹೆಸರು ಕೇಶವ ಅಂತ ಹೇಳಿ ಎರಡು ಸಾವಿರದ ಹದಿನಾರು ಹದಿನೇಳರಲ್ಲಿ ಹದಿನೇಳು ಹದಿನೆಂಟರಲ್ಲಿ ಕ್ಯಾಪ್ಚರ್ ಮಾಡಿದ್ದು ಈ ಆನೆನ.
ಹಾಂ ಹಾಂ ಹಾಂ.
ಸೊ ಕ್ಯಾಪ್ಚರ್ ಮಾಡಿ ತಂದಾಗಿಂದನೂ ಈಗ ಮನುಷ್ಯರಿಗೆ ಕಣ್ಣಲ್ಲಿ ಪೊರೆ ಬಂದು ಕಂಪ್ಲೀಟ್ ಇದಾಗುತ್ತೆ, ಬ್ಲೈಂಡ್ ಆಗ್ತಾರೆ.
ಹ್ಮ್ ಹ್ಮ್.
ಅದೇ ಥರ ಇದಕ್ಕೂ ಕಂಪ್ಲೀಟ್ ಕಾಡಲ್ಲಿದ್ದಾಗಲೇ ಕಂಪ್ಲೀಟ್ ಪೊರೆ ಬಂದು ಬ್ಲೈಂಡ್ ಆದಂಥ ಆನೆ.
ಓಕೆ.
ಹಾಗೆ ಬಟ್ ಕಂಪ್ಲೀಟ್ ಬ್ಲೈಂಡ್ ಇದ್ರೂ ಸಹ ಇಲ್ಲಿ ಇರೋ ಅಷ್ಟು ಯಾವ ಆನೆನೂ ಕಾಡಲ್ಲಿ ಅಷ್ಟು ದೂರ ಹೋಗಲ್ಲ, ಅಷ್ಟು ದೂರ ಇದು ಹೋಗುತ್ತೆ.
ಹ್ಮ್. ಬರೋದು ಹೇಗೆ ಸರ್? ಎಲ್ಲಾನು ಯಾವ ರೀತಿ ಗ್ರ್ಯಾಬ್ ಮಾಡುತ್ತೆ?
ಅದೇ ಸೊ ಈಗ ಹೇಳ್ತಾರಲ್ಲ, ದೇವರು ಒಂದು ಕಿತ್ಕೊಂಡ್ರೆ ಇನ್ನೊಂದು ಕೊಡ್ತಾರೆ ಅಂತ ಹೇಳಿ, ಹಾಗೆ ಕಣ್ಣಿಲ್ಲ ಅಂತಂದ್ರೂ ಬಟ್ ಬೇರೆ ಎಲ್ಲ ಸ್ಮೆಲ್ಲಿಂಗ್ ಮತ್ತು ಇದೆಲ್ಲ ತುಂಬ ಶಾರ್ಪ್ ಇದೆ.
ಹ್ಮ್. ಓಕೆ.
ಹಾಗಾಗಿ ಅದು ಚೆನ್ನಾಗಿ ಒಳ್ಳೆ.
ಹ್ಮ್.
ಮತ್ತೆ ಇನ್ನೊಂದು ಏನಂದ್ರೆ ಬ್ಲೈಂಡ್ ಇದೆ, ಬಟ್ ಅದಕ್ಕೋಸ್ಕರನೇ ಈಗ ಬೇರೆ ಯಾವುದಾದ್ರೂ ಆನೆಗಳು ಬಂತು ಅಂದರೆ, ಗಂಡ ಆನೆಗಳು ಬಂತು ಅಂದರೆ ಬ್ಲೈಂಡ್ ಇದೆಯಾ ಇಲ್ವಾ ಅಂತ ಯಾವುದು ನೋಡೋಕೆ ಹೋಗಲ್ಲ.
ಹ್ಮ್. ಹೌದು.
ಸೊ ಫೈಟ್ ಆಗುತ್ತೆ. ಸೊ ಅವದ್ರಿಂದ ತಪ್ಪಿಸ್ಕೊಂಡಿರ್ಬೇಕು ಅನ್ನೋದಕ್ಕೋಸ್ಕರ ಛೇ ಈಗ ಅವದ್ರಿಂದ ತಪ್ಪಿಸ್ಕೊಂಡಿರ್ಬೇಕು ಅನ್ನೋದಕ್ಕೋಸ್ಕರ ಸ್ವಲ್ಪ ದೂರ ಇರುತ್ತೆ ಯಾವಾಗ್ಲೂ.
ಹಾ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಹಾಗೆ.
ಓ, ಇದಕ್ಕೆ ಈ ರೀತಿ ಇದೆಯಲ್ಲ ಹಾಗಾಗಿ. ಸರ್, ಇವಾಗ ಕಾಡಿಗೆ ಹೋದ್ರೆ ಇದೇನಾದ್ರು ತಪ್ಪಿಸ್ಕೊಂಡ್ರೆ ಹೆಂಗ್ ಹುಡುಕ್ತಾರೆ?
ಹಾಂ, ಇಲ್ಲ ತಪ್ಪಿಸ್ಕೊಂಡ್ರೆ ಅಂತಂದ್ರೆ ಅದೇ ಚೈನ್ ಇರುತ್ತಲ್ಲ, ಅದು ಯಾವ ಕಡೆ ಹೋಗುತ್ತೆ.
ಹಾ ಹಾ.
ಈಗ ಚೈನ್ ಮಾರ್ಕ್ ಹೇಗೆ ಅಂತಂದ್ರೆ, ಈಗ ನಾವು ನಾನು ನಡೆಯೋ ಸ್ಟೈಲ್ ಬೇರೆ, ಇವ್ರು ನಡೆಯೋ ಸ್ಟೈಲ್ ಬೇರೆ, ಪ್ರತಿಯೊಬ್ಬರು ನಡೆಯೋ ವಾಕಿಂಗ್ ಸ್ಟೈಲ್ ಬೇರೆ ಇರೋ ಥರ ಪ್ರತಿಯೊಂದು ಆನೆಗಳು ನಡೆಯೋ ಸ್ಟೈಲು ಬೇರೆ ಇದೆ.
ಓಕೆ.
ಸೊ ಅದೇ ಥರನೇ ಒಂದೊಂದು ಆನೆಗೆ ಲೆಫ್ಟಿಗೆ ಚೈನ್ ಕಟ್ಟಿರ್ತೀವಿ, ಒಂದೊಂದು ಆನೆಗೆ ರೈಟಿಗೆ ಚೈನ್ ಕಟ್ಟಿರ್ತೀವಿ. ಅದು ಹೇಳ್ಕೊಂಡು ಹೋಗೋ ಇದರಲ್ಲಿ ಮಾರ್ಕಲ್ಲಿ ಈ ಆನೆ ನಮ್ಮ, ಈ ಆನೆ ಇಲ್ಲಿ ಹೋಗಿರೋದು ನಮ್ಮ ಆನೆ, ಇಲ್ಲಿ ಹೋಗಿರೋದು ನಮ್ಮ ಆನೆ ಅನ್ನೋದನ್ನ ನೋಡಿ ಕಂಡು ಹಿಡ್ಕೊಂಡು ಹುಡ್ಕೊಂಡು ಹೋಗ್ಬೇಕು, ಟ್ರ್ಯಾಕ್ ಮಾಡ್ಕೊಂಡು.
ಹ್ಮ್. ಹಾ.
ಸೊ ಈಗ ಅದೇ ಈಗ ಇದು ಎಷ್ಟು ಹತ್ತತ್ರ ನಿಮಗೆ ಇವತ್ತು ಒಂದು ಹತ್ತು ಕಿಲೋಮೀಟ್ರ್ ಹೋಗಿದ್ಯಾ ಸುದಿ?
ಓಕೆ.
ಹತ್ತು ಕಿಲೋಮೀಟ್ರ್ ಹೋಗಿದ್ಯಾ ಇವತ್ತು? ಹ್ಞೂ, ಹತ್ತು ಹದಿನೈದು ಕಿಲೋಮೀಟ್ರ್ ಕಾಡಲ್ಲಿ ಹೋಗಿದೆ ನಿನ್ನೆ ಬಿಟ್ಟು ಬಂದಾಗ ಜಾಗದಿಂದ.
ಹ್ಮ್. ಕಣ್ ಕಾಣ್ಸಲ್ಲ ಅಂದ್ರೂನು ಅಷ್ಟು ಫಾಸ್ಟಾಗಿ ನಡೆಯುತ್ತೆ ಇದು ಅಷ್ಟು.
ಕಾಣಿಸಲ್ಲ ಅಂದ್ರು. ಹೌದು. ಸೊ ಏನಕ್ಕೆ ಆ ಥರ ಈ ಈ ಟೈಮಲ್ಲಿ ಜಾಸ್ತಿ ಅಷ್ಟು ದೂರ ಹೋಗ್ತಾ ಇದೆ ಅಂದರೆ, ಒಂದೊಂದು ಸರಿ ಅಷ್ಟೇ ಅಲ್ಲ, ಒಂದು ಮೂರು ಕಿಲೋಮೀಟ್ರ್ ನಾಲ್ಕು ಕಿಲೋಮೀಟ್ರ್ ಅಷ್ಟೇ ದೂರ ಹೋಗಿರುತ್ತೆ.
ಹ್ಮ್.
ಆಹಾರ ಚೆನ್ನಾಗಿ ಸಿಗ್ತಾ ಇರುತ್ತೆ, ಫುಡ್ ಚೆನ್ನಾಗಿ ಸಿಗ್ತಾ ಇರುತ್ತೆ, ಆವಾಗ ಅಲ್ಲೇ ಮೇಯ್ಕೊಂಡು ನಿಂತು ಬಿಡುತ್ತೆ.
ಹ್ಮ್. ಹ್ಮ್.
ಫುಡ್ ಸಿಗ್ತಾ ಇರೋದಿಲ್ಲ ಒಂದು. ಇನ್ನೊಂದು ಈ ಟೈಮಿಗೆ ಕಾಡಾನೆಗಳು ಜಾಸ್ತಿ ಇದೆ.
ಹ್ಮ್.
ಸೊ ಕಾಡಾನೆಗಳು ಈ ಪಾರ್ಟಲ್ಲಿ ಸ್ವಲ್ಪ ಹೀಗೆ ಈಗ ಭದ್ರಾ ಕಡೆಯಿಂದ ಬಂದು ಈಗ ದಾಟಿ ಇಲ್ಲಿ ಇರುತ್ತೆ.
ಹ್ಮ್.
ಸೊ ಇಲ್ಲಿ ಕಾಡಾನೆಗಳಿಗೆ ಸಿಕ್ಕಿದ್ರೆ ಮತ್ತೆ ಫೈಟ್ ಆಗುತ್ತೆ ಅನ್ನೋದು ಗೊತ್ತು.
ಹ್ಮ್.
ಸೊ ಈಗ ವೈಲ್ಡಲ್ಲಿ ಹೇಗೆ ಸರ್ವೈವಲ್ ಆಫ್ ಫಿಟ್ಟೆಸ್ಟ್ ಅಂತ ಹೇಳ್ತೀವಿ, ಹಾಗೆ ಅದು ವೈಲ್ಡ್ ಎಲಿಫೆಂಟ್ಸ್, ಇದು ಸಾಕಿರುವಂಥ ಆನೆ ಇವಾಗ.
ಹ್ಮ್ ಹ್ಮ್.
ಸೊ ಇದು ಏನೇ ಅಂದ್ರೂ ಅವು ಸ್ವಲ್ಪ ಸ್ಟ್ರಾಂಗ್ ಇರುತ್ತೆ.
ಹ್ಮ್.
ಸೊ ಈಗ ಕಣ್ಣಿಲ್ಲದೆ ಇರೋದ್ರಿಂದ ಇದು ಫೈಟ್ ಯಾವ ಕಡೆ ಫೈಟ್ ಮಾಡ್ಬೇಕು ಅನ್ನೋದು ಗೊತ್ತಾಗಲ್ಲ. ಸೊ ಅದು ಡೇಂಜರಸ್ ಆ್ಯಕ್ಟ್ ಆಗೋದ್ರಿಂದ ಇದೇನು ಮಾಡುತ್ತೆ, ಫಾರ್ ಸೇಫ್ಟಿ ಪರ್ಪಸ್ ಇದೇ ಸ್ವಲ್ಪ ದೂರ ಇರಬೇಕು ಅಂತ ಹೇಳಿ ಹೊರಗಡೆ ಹೋಗುತ್ತೆ, ಅಷ್ಟು ದೂರ ಹೋಗುತ್ತೆ ಇದು. ಹಾಗೆ ಹೊಡ್ಕೊಂಡು ಹೋಗ್ತದೆ.
ಓಕೆ. ಆದ್ರೂನು ಇಲ್ಲೇನೋ ಚುಚ್ಚಿಸ್ಕೊಂಡಿದೆ ಅನ್ಸುತ್ತೆ.
ಇಲ್ಲ, ಅದು ಅದು ಈಗ ಬೇರೆ ಆನೆಗಳಲ್ಲೆಲ್ಲ ನೋಡಿದ್ರಲ್ಲ, ಇಲ್ಲಿ ಇದ್ರ ಥರ ಮೀಸೆ ಥರ ಇರುತ್ತೆ ಅದು ಅಂತ ಹೇಳಿದ್ವಲ್ಲ, ಸೊ ಆ ಥರ ಇರುತ್ತೆ, ಒಂದೊಂದು ಉದುರೋಗುತ್ತೆ ಅದು.
ಹ್ಮ್ ಹ್ಮ್.
ಇದನ್ನ ಈ ಮದ ಬಂದಿದೆ ಅಂತ ಹೇಳ್ತೀವಲ್ಲ ಆನೆಗೆ, ಮದ ಬಂದಾಗ ಇಲ್ಲಿಂದ ಒಂದು ಆಯಿಲ್ ಥರ ಇದಾಗುತ್ತೆ, ಸೆಕ್ರೇಟ್ ಆಗುತ್ತೆ.
ಹಾ ಹಾ ಹಾ. ಓ, ಓಕೆ.
ಸೊ ಅಲ್ಲಿ ನೋಡಿದಾಗ್ಲೇ ನಮಗೆ ಗೊತ್ತಾಗೋದು ಆನೆಗೆ ಮದ ಬಂದಿದೆಯಾ ಇಲ್ವಾ ಅಂತ ಹೇಳಿ.
ಹಾ, ಮದ ಬಂದಂಗ ಆಡ್ತಾರೆ ಅಲ್ಲ, ಒಳ್ಳೆ ಆನೆ ಮದ ಬಂದಂಗೆ ಅಂತಾರಲ್ಲ, ಯೂಶಲಿ ಮದ ಬಂದಾಗ ಹೆಂಗ್ ಆಡುತ್ತೆ ಆನೆ?
ಹಾಗೆ ಹಾಂ ಹಾಗೆ. ಸೊ ಮದ ಬರೋದು ಅಂತಂದರೆ ಇದೊಂಥರ ಅದೊಂದು, ಈಗ ಮದ ಅನ್ನೋದು ಏನಂತಂದ್ರೆ ಈ ಒಂಥರ ಸೆಕ್ಷುವಲ್ ಗ್ರೀಡ್ ಥರ.
ಓಕೆ. ಹಾ.
ಸೊ ಅದು ಸೆಕ್ಷುವಲ್ ಗ್ರೀಡ್ ಥರ ಅದು ಎವ್ರಿ ಇಯರ್ ಬರುತ್ತೆ.
ಹ್ಮ್ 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 ಹ್ಮ್.
ಸೊ ಅದು ಇಯರ್ಲಿ ಒನ್ಸ್ ಅಥವಾ ಇಯರ್ಲಿ ಟ್ವೈಸ್ ಬರ್ತಾ ಇರುತ್ತೆ. ಬಟ್ ಅದು ಬಂದಷ್ಟು ಒಳ್ಳೆಯದು ಆನೆಗೆ, ಆನೆ ಹೆಲ್ತ್ ಒಳ್ಳೆಯದು.
ಹ್ಮ್ ಹ್ಮ್.
ಅದು ಕ್ಲಿಯರ್ ಆದಷ್ಟು ಆನೆಗೆ ಹೆಲ್ತ್ ಹೆಲ್ದಿಯಾಗಿರುತ್ತೆ.
ಹ್ಮ್ ಹ್ಮ್.
ಅದು ಬರಲಿಲ್ಲ ಅಂತಂದರೆ ಏನೋ ಪ್ರಾಬ್ಲಮ್ ಇದೆ ಅಂತ ಡಿಟೆಕ್ಟ್ ಮಾಡ್ಕೋಬೇಕು.
ಹ್ಮ್.
ಒಂದೊಂದು ಸರಿ ಒಂದೊಂದು ಆನೆಗಳು ಎರಡು ವರ್ಷಕ್ಕೆ ಒಂದು ಸರಿ ಮದಕ್ಕೆ ಬರುತ್ತೆ, ಒಂದೊಂದು ಆನೆಗಳು ಪ್ರತಿ ವರ್ಷ ಮದ ಬರುತ್ತೆ.
ಹ್ಮ್ ಹ್ಮ್.
ಹಾಗೆ
ಆದ್ರೆ ಆ ಸ್ಪರ್ಮ್ ಇದೆಯಲ್ಲ, ಅದು ಅಲ್ಲೇ ಲೀಕ್ ಆಗದಾ ಅದು?
ಅಲ್ಲ, ಸ್ಪರ್ಮ್ ಲೀಕ್ ಆಗೋದಲ್ಲ, ಅಲ್ಲ ಅದೊಂದು ಏನು ಹೇಳ್ತೀವಿ, ಒಂದು ಇಂಡಿಕೇಶನ್ ಅಷ್ಟೇ, ಇಂಡಿಕೇಶನ್ ಥರ.
ಹ್ಮ್ ಹ್ಮ್.
ಸೊ ಅದು ಸೇಮ್ ಲೈಕ್ ಸ್ವೆಟ್ ಥರ ಬರ್ತಾ ಇರುತ್ತೆ. ಹಾಗೇನೆ ಈಗ ಹಸುಗಳು ಏನಾದರೂ ಸಾಕಿದ್ರೆ ಹಸುಗಳು ನೋಡಿ ಈಗ ಹೀಟಿಗೆ ಬಂದಿದೆ ಅಂತ ಹೇಳ್ತಾರೆ.
ಹ್ಮ್. ಹ್ಮ್. ಹೌದು,
ಸೊ ಲೈಕ್ ಒಂದು ಲ್ಯಾಕ್ಟಿಕ್ ಥರ ಇದು ಥರ ಬರುತ್ತೆ, ಜೆಲ್ ಥರ ಬರುತ್ತಲ್ಲ.
ಬರುತ್ತೆ, ಜೆಲ್ ತರ. ಹಾಂ
ಸೊ ಅದೇ ಥರ ಇದರಲ್ಲೂ ಕಿವಿಯಲ್ಲಿ, ಕಿವಿ ಅಂದರೆ ಆ ಮುಂದೆ ಅದೊಂದು ಗ್ಲ್ಯಾಂಡ್ ಥರ ಇರುತ್ತೆ, ಅಲ್ಲಿಂದ ಲೀಕ್ ಆಗುತ್ತೆ.
ಹಾಂ. ಈವನ್ ಗಂಡನೆಗೆ ಮಾತ್ರ ಇರುತ್ತೆ?
ಗಂಡನೆ ಗಂಡನೆಗಿರುತ್ತೆ ಅದು.
ಗಂಡನೆಗೆ ಮಾತ್ರ ಇರುತ್ತೆ.
ಹೌದು,
ಎಷ್ಟು ಅವರ್ ಅದು ಬರುತ್ತೆ ಸರ್, ಲೀಕ್ ಆಗ್ತಲೇ ಇರುತ್ತೆ ಅದು?
ಅದು ಆ ಥರ ಅದು ಕಂಟಿನ್ಯೂಸ್ ಒಂದೊಂದು ಆನೆಗಳು ಮೂರು ಮೂರು ತಿಂಗಳು ಆ ಥರ ಸುರಿತಾನೇ ಇರುತ್ತೆ. ಅಂದರೆ ಕಂಟಿನ್ಯೂಸ್ ಅಂದ್ಗೆ ಸುರಿತಾನೇ ಇರುತ್ತೆ ಅಂತ ಅಲ್ಲ, ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಮಾಯಿಶ್ಚರ್ ಆಗೇ ಬರ್ತಾ ಇರುತ್ತೆ ಬರ್ತಾ ಇರುತ್ತೆ ಹಾಗೆ ಆ ಥರ.
ಅಲ್ಲ. ಹಾಂ, ಓಕೆ. ಇದನ್ನೆಲ್ಲ ಯಾವ ರೀತಿ ಸರ್ ರೀಪ್ರೊಡಕ್ಷನ್ ಎಲ್ಲ ಮಾಡೋದೆಲ್ಲ?
ಸೊ ರಿಪ್ರೊಡಕ್ಷನ್ ಎಲ್ಲ ಅದು ಈಗ ಕಾಡಿಗೆ ಬಿಡೋದ್ರಿಂದ ಕಾಡಲ್ಲೇ ಅಲ್ಲೇ ಆಟೋಮೆಟಿಕ್ ನ್ಯಾಚುರಲ್ ಆಗಿ ಆಗುತ್ತೆ, ರಿಪ್ರೊಡ್ಯೂಸ್ ಆಗುತ್ತೆ.
ನ್ಯಾಚುರಲ್ ಆಗಿ. ಇವಾಗ ನಾವು ಹಸುಗಳಿಗೆಲ್ಲ ಮಾಡ್ತೀವಲ್ಲ, ವೆಟರ್ನರಿ ಡಾಕ್ಟ್ರ್ ಎಲ್ಲ ಬಂದು.
ಯಾವುದು ಇಲ್ಲ ಇಲ್ಲ ಆ ಥರ ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಯಾವುದು ಇಲ್ಲ, ಆ ಥರ ಯಾವುದೇ ಆರ್ಟಿಫಿಷಿಯಲ್ ಇನ್ಸೆಮಿನೇಷನ್ ಯಾವುದೂ ಆಗಲ್ಲ ಇಲ್ಲಿ.
ಹ್ಮ್
ಎಲ್ಲವುದನ್ನು ನ್ಯಾಚುರಲ್ ಆಗಿ ಆಗುವಂಥದ್ದು. ಅದಕ್ಕೋಸ್ಕರನೇ ಆ ವೈಲ್ಡರ್ನೆಸ್ ಇರಬೇಕು ಅನ್ನೋದಕ್ಕೋಸ್ಕರನೇ ನಾವು ಮತ್ತೆ ಕಾಡಿಗೆ ಬಿಡೋದು.
ಹ್ಮ್ ಹ್ಮ್. ಹಾ, ಕೂಗ್ತು ಆನೆ ಗೀಳಿಡ್ತು ಇವಾಗ, ಯಾಕಂದ್ರೆ ಹೊಟ್ಟೆ ತುಂಬ್ತು ಅಂತಲ್ಲ.
ಹಾಂ, ಅದು ಗೀಳಿ ಅಲ್ಲ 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 ಅಂದರೆ ಅದಕ್ಕೆ ಬೇಗ ಬೇಗ ತಿನ್ನಬೇಕು, ಇವ್ರು ಬೇಗ ಬೇಗ ಕೊಡ್ಲಿಕ್ಕೆ ಆಗ್ತಾ ಇಲ್ಲ, ಅಥವಾ ಅವರು ಇದು ಅವ್ರು ತಿನ್ನಿಸ್ತಾ ಇದ್ದಾರೆ ಅಷ್ಟು, ಆದರೂ ಹೋಗಿ ಜಾಸ್ತಿ ಚೇಷ್ಟೆ ಮಾಡ್ತಿದೆ.
ಹಾಂ ಹಾಂ ಹಾಂ. ಓಕೆ.
ಸ್ವಲ್ಪ ಜೋರು ಮಾಡಿದ್ರು ಅಂದರೆ ಆ ಥರ ಹಂಗೆ ಕೂಗುತ್ತೆ ಹಾಗೆ.
ಓ, ಆ ರೀತಿಯಾಗಿ.
ಹಾಂ, ಅದೊಂದು ಬಾಂಡಿಂಗ್ ಅವರ ಇದರಲ್ಲಿ.
ಇವಾಗ ಮಾ ಓಕೆ, ಇವಾಗ ಆನೆಗಳಿಗೆ ಕಣ್ ಕಾಣಿಸುತ್ತೆ, ಎಲ್ಲ ಫೀಲಿಂಗ್ಸ್ನ ಅರ್ಥ ಮಾಡ್ಕೊಳ್ಳುತ್ತೆ.
ಈಗ ಓಕೆ
ನಾವು ಹತ್ರದಿಂದ ಬರೋದು, ನಾವು ಅದನ್ನ ಟಚ್ ಮಾಡೋದಿಲ್ಲ, ಟಚ್ ಮಾಡಿದ್ರೆ ಇದಕ್ಕೂ ಫೀಲ್ ಆಗುತ್ತೆ.
ಓಕೆ ಓಕೆ ಫೀಲ್ ಆಗುತ್ತೆ, ಹೌದು.
ಇವಾಗ ಯಾರಾದ್ರೂ ಬರ್ತಾ ಇದಾರೆ ಹೋಗ್ತಾ ಇದಾರೆ ಅಂತ ಇದಕ್ಕೆ ಹೇಗೆ ಐಡೆಂಟಿಫೈ?
ಸ್ಮೆಲ್ ಸ್ಮೆಲ್ ಒಂದು ಸ್ಮೆಲ್ ಕಂಡುಹಿಡಿಯುತ್ತೆ.
ಸ್ಮೆಲ್ಲು, ಆನೆಗಳು ಸ್ಮೆಲ್ ಕಂಡುಹಿಡಿತಾವ?
ಅದೇ ದೇ ಹೇಳಿದ್ವಲ್ಲ, ಒಂದು ದೇವ್ರಿಗೆ ದೇವರು ಒಂದು ಕಿತ್ಕೊಂಡ್ರೆ ಇನ್ನೊಂದು ಎಕ್ಸ್ಟ್ರಾ ಕೊಡ್ತಾರೆ ಅನ್ನೋ ಥರ, ಇದಕ್ಕೆ ಒಂದಕ್ಕೆ ಸ್ಮೆಲ್ಲು ಮತ್ತು ಅಥವಾ ಸೌಂಡು ಈ ಸೆನ್ಸೇಷನ್ಗಳು ಜಾಸ್ತಿ ಹೈಪರ್ ಆ್ಯಕ್ಟಿವ್ ಆಗಿರುತ್ತೆ.
ಹ್ಮ್. ಇವಾಗ ಎಷ್ಟು ವರ್ಷ ಆಗಿದೆ ಸರ್ ಇದಕ್ಕೆ?
ಇದಕ್ಕೆ ಮೂವತ್ತು ಮೂವತ್ತೆಂಟು ವರ್ಷ, ಮೂವತ್ತಾರು ವರ್ಷ, ಮೂವತ್ತು ಮೂವತ್ತೈದು ಮೂವತ್ತಾರು ವರ್ಷ.
ಎಷ್ಟು ವೆಯ್ಟ್ ಇರ್ಬೋದು ಅಂದಾಜು?
ಹ್ಞೂ,
ಓಕೆ, ಎಷ್ಟು ವೆಯ್ಟ್ ಇದೆ ಬ್ರದರ್ ಅಂದಾಜು?
ನಾಲ್ಕು ಸಾವಿರದ ಐನೂರು ಕೆ ಜಿ, ಒಂದು ನಾಲ್ಕೂವರೆ ಟನ್ ಇದೆ ಅಂದಾಜು.
ಓ, ಓಕೆ.
ಹ್ಞೂ.